ಮನೆಗಳನ್ನೇ ಹೆಚ್ಚು ಕೆಲಸ ಮಾಡ್ಕೊಂಡ್ರೆ ಮಾತ್ರ ಉಳಿತಾಯ ಆಗ್ತತೆ.
ಹ್ಮ್
ಈಗ ಅತಿ ಆಡಂಬರ ಮಾಡ್ಕೊಂಡ್ರೆ ಯಾವ್ದನ್ನು ಉಳಿತಾಯ ಆಗೋದಿಲ್ಲ.
ಹ್ಮ್
ನಮಗೆ ತಮಿಳ್ನಾಡಿದ್ದ ಡೈರೆಕ್ಟ್ ಆಗಿ ಯಾರನ್ನ ಬಹಳ ಜನ ನಾವು ರೈತರೆಲ್ಲ ಒಗ್ಗಟ್ಟಾಗಿ ತಗೊಂಬಂದ್ರೆ ಪ್ರತಿಯೊಬ್ಬರಿಗೂ ಅಲ್ಲಿದ್ದಾನೆ ಲೋಡ್ ಬೇಕಾದ್ರೆ ಡೈರೆಕ್ಟ್ ಆಗಿ ತಂದ್ಕೊಂಬೋದು.
ಹ್ಮ್ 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 ಹ್ಮ್
ಹೂವು ನಮಗೆ ಒಳ್ಳೆ ಲಾಭ ಆಗೈತೆ.
ಹಾ ಹಾ ಹಾ
ಈಗ 2000 ಮೊನ್ನೆ ದಸರಾದಾಗ ಹಾಕಿದ್ವಿ ನಾವು, ದಸರಾಗ್ ಬರಂಗ್ ಹಾಕಿದ್ವಿ.
ಹಾ ಓಕೆ.
ಒಂದ್ ಸ್ಟೆಪ್ ಆಷಾಢ ಶ್ರಾವಣಕ್ಕೆ ಬರಂಗ್ ಹಾಕಿದ್ವಿ.
ಹಾ
ಅದು ಒಳ್ಳೆ ಲಾಭ ಕೊಡುತ್ತೆ ನಮಗೆ.
ಹಾ ಹಾ ಹಾ
ಒಂದು 5.5 ಲಕ್ಷ ಆಗಿತ್ತು.
ಓಕೆ.
ಆಮೇಲೆ ನಮಗೆ ಇಲ್ಲಿ ಆಳದಲ್ಲಿ ನೀರಿಲ್ಲ, 200 ಅಡಿನೇ ಲಾಸ್ಟ್.
ಹಾ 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 ಓಕೆ, ಮೇಲ್ಗಡೆ ನೀರು ಅಷ್ಟೇ.
ಮೇಲ್ಗಡೆ ನೀರು ಅಷ್ಟೇ, 200 ಅಡಿನೇ ನೀರಿರೋದು, ಅದ್ರ ಒಳಗಡೆ ನೀರಿಲ್ಲ ಏನಿಲ್ಲ.
ಹಾ
ಮರಿಗಳು ಎಲ್ಲ ಪಟ್ಲಿ ಕುರಿ ಮೇಕೆನೆಲ್ಲ ಸಾಕ್ಯಂತಾರೆ. ಮತ್ತೆ ನಾವು ಶೇಂಗಕ್ಕೆ ನೀರ್ ಯಾವ ರೀತಿ ಕೊಡ್ತೀವಿ ಅಂದ್ರೆ ಸ್ಪ್ರಿಂಕ್ಲರ್ ಮೂಲಕ ಕೊಡ್ತೀವಿ ಅದನ್ನ.
ಹ್ಮ್ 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 ಹ್ಮ್
ಇದಕ್ಕೆ ಹೂವಿಗೆ 5 ರಿಂದ 6 ದಿವಸ ಕಂಪಟ್ ಕೊಡ್ತೀವಿ.
ಓಕೆ,
ಈ ಕೆಂಪು ಭೂಮಿ ಆಗೋದ್ರಿಂದ ನಮಗೆ ಹೆಚ್ಚು ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ. ಯಾವ್ದೇ ಬೆಳೆ ಹಾಕಿದ್ರು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಮತ್ತೆ ಸ್ವಲ್ಪ ಮಳೆ ಬಂದ್ರು ಹಸಿ ಆಗುತ್ತೆ.
ಹ್ಮ್ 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 ಹ್ಮ್
ಬಹಳ ಮಳೆ ಬಂದ್ರು ಹೊಂದ್ಕೊಂಡು ಹೋಗ್ತದೆ.
ಹಾ ಹಾ ಓಕೆ. ಸೊಪ್ಪು
ಅದಕ್ಕೇನ್ ಟೈಮ್ ಇಲ್ಲ ಏನಿಲ್ಲ, ಸುಮ್ಮನೆ ಕಟ್ ಮಾಡ್ತಾನೆ ಇರ್ತೀವಿ, ಚಿಗುರ್ತಾನೆ ಇರ್ತತೆ, ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ.
ಅದಕ್ಕೇನು ಟೈಮಿಂಗ್ಸ್ ಇಲ್ಲ ಏನಿಲ್ಲ. ನಾವು ಅದನ್ನ ನೈಟ್ ಟೈಮ್ ನಲ್ಲಿ ಮಾತ್ರ ಯೂಸ್ ಮಾಡ್ತೀವಿ ಆ ಸೆಡೆನ.
ಓಕೆ.
ಅದ್ರ ಜೊತೆ ನುಗ್ಗಿ ಸೊಪ್ಪು ಕಡಿತೀವಿ, ಒಂದು ಬರುಗು ಸೊಪ್ಪು ಅಂತ ಬರುಗು ಸೊಪ್ಪು ಹಾಕ್ತಿವಿ.
ಹಾ ಓಕೆ.
ಆಮೇಲೆ ಡೇ ಟೈಮ್ನಾಗೆಲ್ಲ ರಾಗಿ ಹುಲ್ಲು ಹಾಕ್ತಿವಿ, ಆಮೇಲೆ ಶೇಂಗಾ ಒಟ್ಟು ಹಾಕ್ತಿವಿ.
ಹ್ಮ್ ಹ್ಮ್
ನಮಗೆ ಇಲ್ಲಿ ಏನಾದ್ರು ಸ್ವಲ್ಪ ಹಣಕಾಸಿನ ತೊಂದರೆ ಆದ್ರೆ ಅದನ್ನ ತಗೊಂಡು ಬಳಸ್ಕೊಂಡು ನಮಗೆ ಬಗೆಹರಿಸ್ಕೊಂಬೋದು ಅಂತ ಹೇಳ್ಬಿಟ್ಟು ಪಟ್ಲಿ ಮರಿ ಸಾಕೊಂಡಿದ್ವಿ.
ಹ್ಮ್ ಹ್ಮ್ ಓಕೆ ಓಕೆ ಅಣ್ಣಾರ, ಈಗ ನಿಮ್ಮ ಹೊಲದಲ್ಲಿ ಏನ್ ಹಿಂದ್ಗಡೆ ಶೇಂಗಾ ಬೆಳೆದಿದ್ರ, ಆಮೇಲೆ ಈಗ ರೈನ್ ಪೈಪ್ ರೆಡಿ ಮಾಡ್ಕೊಂತಿದ್ರ, ಹೂವು ಹಾಕ್ತಿವಿ ಅಂತ ಹೇಳಿದ್ರಿ, ಹಾಗೆ ನಿಮ್ದು ಅಡಿಕೆ ಗಿಡನೂ ಇದೆ ಅಂತ ಹೇಳಿದ್ರಿ, ಆಮೇಲೆ ಅದ್ರ ಜೊತೆಗೆ ಕುರಿಗೋಸ್ಕರ ಮೇವಿಗೋಸ್ಕರ ಸೆಡೆ ಸೊಪ್ಪಿದೆ ಅಂತಾನು ಹೇಳಿದ್ರಿ.
ಹಾ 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 ಹಾ
ನಮ್ಗೆ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ರಿ. ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಂಡ್ರಿ ಅಣ್ಣಾರ.
ನಮ್ದು ಊರು ಪಾಪನಹಳ್ಳಿ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಅಂಜನ್ ಮೂರ್ತಿ ಅಂತೇಳಿ, ನಮ್ಮ ತಂದೆ ಹೆಸರು ಮಂಜಣ್ಣ.
ಹಾಂ ಓಕೆ, ಇದೆಲ್ಲಿ ಬರುತ್ತೆ ಜಮೀನು, ಅಡ್ರೆಸ್ ಸ್ವಲ್ಪ?
ಇದು ಪಾಪನಹಳ್ಳಿ ಗ್ರಾಮ, ಮಾಣ್ಯಗ್ನಹಳ್ಳಿ ಗ್ರಾಮ ಪಂಚಾಯತಿ, ತುರ್ನೂರು ಹೋಬಳಿ ಬರುತ್ತೆ ನಮ್ದು.
ಹ್ಮ್ ಓಕೆ ಓಕೆ.
ವಿತ್ತು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರದೇಶ ಇದು.
ಚಳ್ಳಕೆರೆನಾ? ಓಕೆ ಓಕೆ.
ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಮಾತ್ರ, ಚಿತ್ರದುರ್ಗ ಜಿಲ್ಲೆ, ಚಿತ್ರದುರ್ಗ ತಾಲೂಕು.
ಹಾಂ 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 ಓಕೆ ಓಕೆ.
ನಾವು ಈಗ ಬೇಸಿಗೆಯಲ್ಲಿ ಪಟ್ಲಿ ಮರಿಗಳು ಸಾಕ್ಲಿಕ್ಕೆ ಶೇಂಗಾ ಹಾಕಿದ್ವಿ.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಜಮೀನಿಗೆ ಏನಿದೆ ಮಳೆಗಾಲದಲ್ಲಿ ಏನೇ ಬೆಳೆ ಹಾಕಿದ್ರಿ?
ಈ ಮಳೆಗಾಲದಾಗ ಇದಕ್ಕೆ ಹತ್ತಿ ಹಾಕಿದ್ವಿ.
ಓಕೆ. ಆಮೇಲೆ ಹತ್ತಿ ಚೆನ್ನಾಗಾಯ್ತಾ? ಹಾಂ
ಮಳೆ ಜಾಸ್ತಿ ಆದ ಕಾರಣ ಸ್ವಲ್ಪ ಕಡಿಮೆ ಆಗೈತೆ ಇಳುವರಿ, ಎಲ್ಲ ಕೊಳ್ತು ಹೋಗೈತೆ.
ಹಾಂ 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 ಹಾಂ
ಸ್ವಲ್ಪ ಮೀಡಿಯಮ್ ಆದ ಮಳೆ ಬಂದ್ರೆ ಹತ್ತಿ ಬಹಳ ಚೆನ್ನಾಗಿ ಆಗ್ತದೆ. ಈ ಉತ್ತಮ ಮಳೆ ಆಗಿರೋದಕ್ಕೆ ಹತ್ತಿ ಸ್ವಲ್ಪ ಕಡಿಮೆ ಆಗೈತೆ.
ಚೆನ್ನಾಗಾಗುತ್ತೆ. ಓಕೆ ಅಣ್ಣ, ಇದು ಶೇಂಗಾ ಎಷ್ಟು ಎಕರೆಗೆ ಹಾಕಿದ್ರೆ ನಿಮ್ ಹಿಂದೆ ಕಾಣ್ತಿರೋದು?
ಶೇಂಗಾ ಇವಾಗ ಒಂದು ಕ್ವಿಂಟಲ್ ಬೀಜ ಬಿತ್ತಿದ್ವಿ, ಅಂದ್ರೆ ಒಂದ್ 2 ಎಕರೆ ಬಿತ್ತದ, 2 ಎಕರೆ ಬಿತ್ತನೆ ಮಾಡಿದ್ವಿ ಅದನ್ನ.
1 ಕ್ವಿಂಟಲ್ ಬೀಜ, 2 ಎಕರೆ ಬಿತ್ತೈತೆ. ಹಾಂ ಹಾಂ
ಅದಕ್ಕೆ ನೀರು ಸ್ಪ್ರಿಂಕ್ಲರ್ ಮೂಲಕ ಕೊಡ್ತೀವಿ.
ಸ್ಪ್ರಿಂಕ್ಲರ್ ಮುಖಾಂತರ ಕೊಡ್ತೀರಾ?
ಸ್ಪ್ರಿಂಕ್ಲರ್ ಮೂಲಕ ಕೊಡ್ತೀವಿ.
ಓಕೆ ಅಣ್ಣ, ಇದು ಬೀಜ ಎಲ್ಲಿಂದ ತಂದಿದ್ರಿ ಶೇಂಗಾ ಬೀಜನ?
ಚಿತ್ರದುರ್ಗದ ತಂದಿದ್ವಿ.
ಹೆಂಗ್ ತಂದಿದ್ರಿ ಶೇಂಗಾ ಬೀಜ?
1 ಕೆಜಿ 114 ರೂಪಾಯಿ 1 ಕೆಜಿ ಲೆಕ್ಕಕ್ಕೆ ತಂದಿದ್ವಿ.
ಹಾಂ ಹಾಂ ಓಕೆ ಓಕೆ.
1 ಕ್ವಿಂಟಲ್ ಬೀಜ ತಂದಿದ್ವಿ.
ಟ್ಯಾಕ್ಟ್ರ್ ಬಿತ್ತಿದ್ದಣ್ಣ?
ಟ್ರ್ಯಾಕ್ಟರ್ ಬಿತ್ತಿದ್ದು, ನಮ್ದೇ ಟ್ಯಾಕ್ಟ್ರಿ ಅದು, ಸೋನಾಲಿಕ ಟ್ರ್ಯಾಕ್ಟರ್ ಬಿತ್ತಿದ್ವಿ.
ಹಾಂ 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 ಹೌದಾ,
ನಡಕಟ್ಟಿನ ಕೂರಿಗೆ ಬಿತ್ತನೆ ಮಿಷಿನ್ ಅದು.
ಅದ್ರಲ್ಲಿ ಬಿತ್ತಿದ್ದು. ಓಕೆ, ಯಾರು ಬಿತ್ತಿದ್ದಣ್ಣ?
ಅದ್ರಾಗೆ ಬಿತ್ತಿದ್ವಿ, ನಾನೇ ಬಿತ್ತಿದ್ದು.
ಓಕೆ, ಬೀಜ ದಪ್ಪ ಬಿದ್ದೈತಾ, ಸಣ್ಣ ಬಿದ್ದೈತಾ, ಕರೆಕ್ಟ್ ಆಗೈತಾ?
ಬೀಜ ಅದ್ರಾಗೆ ಬಟ್ಲಾಗೆ ಎರಡು ರೀತಿ ಐತೆ.
ಹ್ಮ್
ಒಂದು ದಪ್ಪ ಬೇಕಂದ್ರೆ ದಪ್ಪ ಬಿತ್ಕೊಂಬೋದು, ಮೀಡಿಯಮ್ ಮಾಡ್ಕೊಂಬೋದ್ರೆ ಮೀಡಿಯಂ ಮಾಡ್ಕೊಂಬೋದು.
ಓಕೆ. ಹಾ.
ಇದ್ರಾಗೆ ಮೀಡಿಯಂನಾಗೆ ತಳ್ಳಗಾಗ್ತತೆ.
ಓಕೆ.
ದಪ್ಪ ಬಳ್ಳಿ ಶೇಂಗಾ ಬೀಜದ ಒಂದು ಬಟ್ಲು ಐತೆ, ಆ ಬಟ್ಲು ಮಾಡ್ಕೊಂಡ್ರೆ ದಪ್ಪ ಬೀಳ್ತೈತೆ.
ದಪ್ಪ ಬೀಳುತ್ತೆ. ಓಕೆ, ಇದು ಹೆಂಗಾಗೈತೆ ಈಗ?
ಈಗ ನಾವು ಬಳ್ಳಿ ಶೇಂಗದ ಬೀಜ ಬಟ್ಲು ಹಾಕೊಂಡಿದ್ವಿ, ದಪ್ಪ ಆಗೈತೆ.
ದಪ್ಪ ಆಗೈತೆ. ದಪ್ಪ ಆದ್ರೂ ಪರವಾಗಿಲ್ಲ, ಆಗುತ್ತೆ ಇದು?
ಹಾ, ದಪ್ಪ ಆದ್ರೆ ಪರವಾಗಿಲ್ಲ ಆಗುತ್ತೆ. ಯಾಕಂದ್ರೆ ಬೇಸಿಗೆ ಟೈಮಲ್ಲಿ ಒಂದ್ ಬಿತ್ತಬೇಕು ನಾವು. ಈ ಲೇಬರ್ ಪ್ರಾಬ್ಲಮ್ ಇರೋದಕ್ಕೆ ಟ್ರ್ಯಾಕ್ಟರ್ಗೆ ಬಿತ್ತಿದ್ವಿ.
ಹಾ ಹಾ ಹಾ
ಒಂದಿದ್ ಒಂದ್ರದ್ದು ಒಂದ್ರ ಸ್ಟೆಪ್ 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 ಬಿತ್ತಬೇಕು ಅದನ್ನ.
ಓಕೆ ಓಕೆ.
ಹಾಗಾಗಿ ನಾವು ಅದಕ್ಕೆ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಇರೋದಕ್ಕೆ ನಾವೇನ್ ಮಾಡಿದ್ವಿ, ಟ್ರ್ಯಾಕ್ಟರ್ಗೆ ಬಿತ್ತಿದ್ವಿ.
ಹಾ ಹಾ
ಇನ್ನ ಸ್ವಲ್ಪ ತಳ್ಳಗೆ ಆಗೈತೆ ಮೀಡಿಯಂನಾಗೆ. ಯಾಕಂದ್ರೆ ಬೇಸಿಗೆ ಟೈಮಲ್ಲಿ ಒತ್ತುಕಟ್ಟಾಗಿ ಇರ್ಬೇಕು ಅದು ಶೇಂಗಾ.
ಓಕೆ. ಓಕೆ ಓಕೆ, ಸ್ವಲ್ಪ ದಪ್ಪನಾಗಿರ್ಬೇಕು ಅನ್ನೋ ಲೆಕ್ಕ.
ಹಾ, ದಪ್ಪನಾಗಿರ್ಬೇಕು.
ಓಕೆ ಅಣ್ಣ, ಇಲ್ಲಿ ಪಕ್ಕದಲ್ಲೇ ನಿಮ್ದು ಅಡಿಕೆ ಗಿಡ ಅಂತ ಇದೆ ಅಂತ ಹೇಳಿದ್ರೆ, ಈ ಅಡಿಕೆ ಗಿಡ ಎಷ್ಟು ವರ್ಷದವು, ಬೀಜ ಎಲ್ಲಿಂದ ತಂದಿದ್ರಿ ಅಥವಾ ಸಸಿ ತಂದು ಹಾಕಿದ್ರ, ಎಷ್ಟು ಎಕರೆಗೆ ಹಾಕಿದ್ರ, ಅಡಿಕೆ ದಾಯ ಏನೇನ್ ತಗೊಂಡಿದ್ರ, ಈಗ ಎಷ್ಟು ವರ್ಷದ ಗಿಡ ಇದು ಅಡಿಕೆ, ಇದು ಎಷ್ಟು ಎಕರೆಗೆ ಹಾಕಿರ ಟೋಟಲ್?
ಹಾ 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 ಅಡಿಕೆ ಈಗ ಇದು 2 ಎಕರೆ ಹಾಕಿದ್ವಿ, 1200 ಗಿಡ ಇದಾವೆ.
ಓಕೆ.
ಹೊಸ್ತೂರದ ಹತ್ರ ಜಾನ್ಕಲ್ ಅಂತ ಐತೆ, ಆ ಜಾನ್ಕಲ್ಲಾಗೆ ಸೊಸಿ ತಗೊಂಬಂದಿದ್ದೆ.
ಹಾ ಓಕೆ. ಆಲ್ ರಾಮೇಶ್ವರ ಜನಕಲ್ಲು.
ಹಾ, ಆಲ್ ರಮೇಶ್ವರ ಜಾನ್ಕಲ್ಲ ಸೊಸಿ ತಗೊಂಬಂದಿದ್ದೆ.
ಹಾ ಹಾ ಹಾ
ಮತ್ತೆ ಇವು ಈಗ 5 ಡಿಸೆಂಬರ್ ತಿಂಗಳಿಗೆ 4 ವರ್ಷ ಕಂಪ್ಲೀಟ್ ಆಗೈತೆ.
ಓಕೆ.
ಆಲ್ರೆಡಿ ಈಗಾಗಲೇ ಒಂಬಳೆ ಸ್ಟಾರ್ಟ್ ಆಗೈತೆ ಅದು 4 ವರ್ಷಕ್ಕೆ.
ಸ್ಟಾರ್ಟ್ ಆಗೈತೆ. ದಾಯ ಏನ್ ತಗೊಂಡಿದ್ರಣ್ಣ?
ಮತ್ತೆ 8-8 ಮಾಡಿದ್ವಿ ನಾವು.
ಓಕೆ. 8 8 ಏನಕ್ಕೆ ಹೋದ್ರೆ ದಾಯ ನಿಮ್ಗೆ ಯಾಕೆ 8 8 ಚೆನ್ನಾಗ್ ಅನಿಸ್ತು?
8-8 ಯಾಕೆ ಮಾಡಿದೀವಿ ಅಂದ್ರೆ ಬಿಸಿಲು ನೆರಳು ಸಮವಾಗಿರ್ಲ ಅಂತೇಳಿ 8-8 ಮಾಡಿದ್ವಿ.
ಹ್ಮ್ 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 ಹ್ಮ್
ವಿತ್ತು ನೆಕ್ಸ್ಟ್ ಮರ ಮೇಲಕ್ಕೆ ಹೋದಂಗೆಲ್ಲ ಕೆಳಗಡೆ ಇನ್ನೊಂದು ಫಸ್ಲು ಇಟ್ಕೊಳ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೀವಿ.
ಅನುಕೂಲ ಆಗತ್ತೆ ಅಂತ. ಹ್ಮ್ ಹ್ಮ್ ಓಕೆ. ಅಣ್ಣ, ಈಗ ನಿಮ್ದು ಇಲ್ಲಿ ಇಲ್ಲಿ ಏನ್ ನೋಡ್ತಾ ಇದೀವಿ, ಇಲ್ಲಿ ಇನ್ನೊಂದ್ ಜಮೀನಲ್ಲೇ ನೀವು ಸ್ವಲ್ಪ ಸೆಡೆ ಸೊಪ್ಪು ಹಾಕೊಂಡಿದ್ರೆ ಒಂದ್ 10 ಗುಂಟೆನ.
ಹಾ,
ಈ ಸೆಡೆ ಸೊಪ್ಪು ಯಾವಾಗ್ನಿಂದ ಹಾಕ್ತಿದ್ರೆ, ಏನಕ್ಕೆ ಹಾಕಿದ್ರೆ, ಸೆಡೆ ಸೊಪ್ಪು ಹೆಂಗ್ ಬೆಳಿತೀವಿ, ಹೆಂಗ್ ಹೆಂಗೆ ಅನುಕೂಲ ಆಗುತ್ತೆ ನೀವು ಕುರಿ ಬೆಳೆಸ್ಲಿಕ್ಕೆ, ಸೆಡೆ ಸೊಪ್ಪಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಾವು ಸೆಡೆ ಸೊಪ್ಪು ಈಗ ನಾವು ಹಾಕಕ್ಕೆ ಹಿಡಿದು ಸುಮಾರು ಒಂದು 25 ವರ್ಷದಿಂದ ಹಾಕ್ತಾ ಇದ್ವಿ.
ಹ್ಮ್. ಓಕೆ.
Kankambara ಹೂ ಬೆಳಿತಿದ್ವಿ ನಾವು ಹೆಚ್ಚು. ನಾವು ಇಲ್ಲಿ Kankambara ಹೂ ಬೆಳೀತಕ್ಕಂಥವ್ರು.
ಈ ಏರಿಯಾ ಎಲ್ಲ ಅದೇ.
ಆ Kankambara ಹೂವು ಬೆಳೆಯೋ ಪ್ರದೇಶದಾಗೆ ಆ ಮಧ್ಯದಲ್ಲಿ Kankambara ಹೂವಿಗೆ ಬೇಸಿಗೆ ಟೈಮಲ್ಲಿ ಹೂವು ಬಿಳಿಜಿನ್ ಬರಬಾರ್ದನ್ನೋ ಒಂದು ಕಾರಣಕ್ಕೆ ಕಲರ್ ಇರ್ಲಿ ಕೆಂಪು ಇರ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಹಾಕಿದ್ವಿ.
ಹ್ಮ್ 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 ಹ್ಮ್
ಆ ಕೆಂಪು ಇರ್ಲಿ ಅಂತ ಹೇಳ್ಬಿಟ್ಟು ಅದು ನೆಳ್ಳಿಗೋಸ್ಕರ ಹಾಕಿರ್ತೀವಿ. ಆ ನೆಳ್ಳು ಬಂದಾದ್ಮೇಲೆ ಒಂದ್ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಕಟ್ ಮಾಡ್ಬಿಟ್ಟು ಪಟ್ಲಿ ಮರಿ ಸಾಕೊಂಡಿರ್ತೀವಿ, ಅವಕ್ಕೆ ಕಟ್ ಮಾಡ್ಬಿಟ್ಟು ಹಾಕೊಂಡಿದ್ವಿ.
ಹ್ಮ್ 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 ಹ್ಮ್
ಈಗ ಏನಾಗ್ಬಿಡ್ತು, ಲೇಬರ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಕನಕಾಂಬರನ ನಾವೇ ಸ್ವಲ್ಪ ಮಾಡ್ಕೊಂಡು ಸೊಪ್ಪು ಜಾಸ್ತಿ ಹಾಕೊಂಡು ನಾವೇ ಮನೆ ಮುಂದೆನೆ ಕಟಾವ್ ಮಾಡಿಬಿಟ್ಟು ಪಟ್ಲಿಗಳನ್ನ ಮನೆ ಮುಂದೆನೆ ಸಾಕೊಂಡ್ಬಿಟ್ಟು ಒಂದು ಕಬ್ಬಿಣದ ಒಂದು ಗಾಂಧಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಿದ್ವಿ.
ಹ್ಮ್ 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 ಅಣ್ಣ, ಸೆಡೆ ಸೊಪ್ಪು ನೀವು ನಿಮ್ ಕಡೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬೀಜ ಹಾಕ್ತಾರ ಅಥವಾ ಕಡ್ಡಿ ತಂದು ಹಾಕ್ತಾರ, ಹೆಂಗದ?
ಅದಕ್ಕೆ ಕಡ್ಡಿ ಇಲ್ಲ, ಅದು ಇರೋದೇ ಬೀಜನೇ.
ಬೀಜನಾ? ಓಕೆ.
ಹಾ, ಅದು ಇರೋದೇ ಬೀಜನೇ.
ಹಾ ಹಾ
ಅದನ್ನ ಮುಂಗಾರಿ ಟೈಮ್ನಲ್ಲಿ ನಾಟಿ ಬೀಜ ಊರ್ಬೇಕು, ಅದು ಹತ್ಕೊಳತ್ತೆ ಅವಾಗ.
ಹ್ಮ್. ಓಕೆ ಅಣ್ಣ, ಇದು ಒಂದ್ಸರಿ ಹಿಂಗ್ ಕಟ್ ಮಾಡ್ಕೊಂತ ಕಟ್ ಮಾಡ್ಕೊಂತ ಚಿಗುರ್ಕೊಂತ ಗೊತ್ತಲ್ಲ, ಒಂದ್ ವರ್ಷದಾಗ ಎಷ್ಟು ಸರಿ ತಕೋಬಹುದು ಸೊಪ್ಪು?
ಅದಕ್ಕೇನ್ ಟೈಮ್ ಇಲ್ಲ ಏನಿಲ್ಲ, ಸುಮ್ಮನೆ ಕಟ್ ಮಾಡ್ತಾನೆ ಇರ್ತೀವಿ, ಚಿಗುರ್ತಾನೆ ಇರ್ತತೆ, ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ.
ಅದಕ್ಕೇನು ಟೈಮಿಂಗ್ಸ್ ಇಲ್ಲ ಏನಿಲ್ಲ.
ಓಕೆ ಅಣ್ಣ, ಈಗ ಈ ಸೆಡೆ ಸೊಪ್ಪು ಈಗ ಕುರಿ ಮೇಯಿಸ್ತೀವಲ್ಲ, ಕಂಟಿನ್ಯೂ ಇದನ್ನೇ ಹಾಕ್ಬೋದಾ, ಬೇರೆ ಬೇರೆಗಳ ಜೊತೆ ಮಿಕ್ಸ್ ಮಾಡಕ್ ಪರ್ಸೆಂಟೇಜ್ ಏನಾದ್ರು ಇಷ್ಟು ಲಿಮಿಟ್ ಅಂತ ಇರುತ್ತಾ?
ನಾವು ಅದನ್ನ ನೈಟ್ ಟೈಮ್ನಲ್ಲಿ ಮಾತ್ರ ಯೂಸ್ ಮಾಡ್ತೀವಿ ಆ ಸೆಡೆನ.
ಓಕೆ.
ಅದ್ರ ಜೊತೆ ನುಗ್ಗಿ ಸೊಪ್ಪು ಕಡಿತೀವಿ, ಒಂದು ಬರುಗು ಸೊಪ್ಪು ಅಂತ ಹೋಗ್ತಾ ಬರುಗು ಸೊಪ್ಪು ಹಾಕ್ತಿವಿ.
ಹಾ. ಓಕೆ.
ಆಮೇಲೆ ಡೇ ಟೈಮ್ನಾಗೆಲ್ಲ ರಾಗಿ ಹುಲ್ಲು ಹಾಕ್ತಿವಿ, ಆಮೇಲೆ ಶೇಂಗಾ ಒಟ್ಟು ಹಾಕ್ತಿವಿ.
ಹ್ಮ್ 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 ಹ್ಮ್.
ಎಷ್ಟು ಕುರಿಗಳನ್ನ ಸಾಕ್ಯಂತೀರಣ್ಣ ನೀವು?
ಈಗ ನಮ್ದು 10 ಪಟ್ಲಿ ಮೇಲೆ ಅದಾವ.
10 ಪಟ್ಲಿ ಮರಿ ಅಂದ್ರೆ ಅವು ಕಟ್ಟು ಮೇಯ್ಸೋದು ಮಂತೆಗನ್ನ ಲೆಕ್ಕನ ಎಲ್ಲಿ ಹೋಗಲ್ಲ.
ಅವಲ್ಲೇ ಇರೋದು, ಅವು ಎಲ್ಲಿ ಹೋಗಲ್ಲ, ಅವು ಮನೆ ಮುಂದೆನೆ ಇರೋದು.
ಹ್ಮ್ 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 ಈ Kuri sakanike ಮಾಡ್ತಿರಲ್ಲ ಅಣ್ಣ ನೀವು, ಕಂಟಿನ್ಯೂ ಕುರಿಗಳನ್ನ ಬಿಟ್ಕೊಂಡ್ ಮಾಡ್ಕೊಂತ ಹೋಗ್ತೀರಾ ಅಥವಾ ಮರಿಗಳು ತಂದ್ಬಿಟ್ಟು ಅದು ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಮಾರೋದು ಯಾವ ತರ ಮಾಡೋದು ನೀವು?
ನಾವು 5 ತಿಂಗಳ ತನಕ ಅಷ್ಟೇ ಮೇಯ್ಸೋದು.
ಓಕೆ, ಎಷ್ಟು ತಿಂಗಳ ತರ್ತೀರಾ?
ಇಲ್ಲೇ ಕುರಿಗಳು ಅದಾವ, ಕುರಿಯರ ಹತ್ರ ತಗೊಂಬರ್ತೀವಿ.
ಹಾ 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 ಓಕೆ, 5 ತಿಂಗಳು ಮೇಯಿಸ್ಬಿಟ್ಟು ಆಮೇಲೆ ಮಾರೋದು.
ಆಮೇಲೆ ಮಾರ್ಬಿಡ್ತೀವಿ ನಾವು.
ಅದೇ ತರನೇ ಮಾಡ್ತೀರಾ ರೊಟೀನ್?
ಎಲ್ಲ ಹಂಗೇನ್ ರೊಟೇಷನ್ ಮಾಡ್ತಿರೋದು ನಾವು ಅವನ್ನ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಮತ್ತೆ ಈ ಬೇಸಾಯ ಬೇರೆ ಬರುತ್ತಾ ನಮಗೆ, ವ್ಯವಸಾಯ ಇರುತ್ತಾ, ಅದೇ ರೀತಿ ಮಿಶ್ರ ಬೇಸಾಯ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರೋದು ನಾವು ಅದನ್ನ.
ಹ್ಮ್ ಹ್ಮ್ ಓಕೆ ಓಕೆ ಅಣ್ಣ, ಇದು ನಿಮ್ಗೆ ಎಷ್ಟು ಲಾಭ ಅನ್ಸುತ್ತೆ, ಎಷ್ಟು ಸಮಾಧಾನ ಇದೆ ಈ Kuri sakanike? ನೀವು ಮೊದ್ಲು ಎಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ತರ?
ಇಲ್ಲ, ನಾವು Kuri sakanike ಮಾಡಿಲ್ಲ.
ಹ್ಮ್ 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 ಹ್ಮ್
ಮೇಕೆ ನಮ್ಮ ಅಪ್ಪಾಜಿ ಸಾಕಿದ್ರು, ಒಂದು 10 ವರ್ಷ ಮೇಕೆ ಸಾಕಿದ್ರು.
ಓಕೆ.
ಆ ಮೇಕೆ ಹೋದ ತಕ್ಷಣ ಅದ್ರ ಮೇಕೆ ಬಂದಿರತಕ್ಕಂಥ ಲಾಭಾಂಶ ತಗೊಂಡು ಬೋರ್ವೆಲ್ ಹಾಕ್ಸಿ ಅದರಿಂದ ಡೆವಲಪ್ಮೆಂಟ್ ಮಾಡ್ಕೊಂಡ್ಮೇಲೆನೆ ನಾವು ಅದನ್ನ ವ್ಯವಸಾಯ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಕೈ ಬಿಟ್ವಿ.
ಹ್ಮ್ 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 ಹ್ಮ್
ಆಮೇಲೆ ನಮಗೆ ಈಗ ವ್ಯವಸಾಯ ಜೊತೆಗೆ ಒಂದು ಮಿಶ್ರ ಬೇಸಾಯ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಪಟ್ಲಿ ಮರಿಗಳನ್ನ, ಕುರಿ ಮರಿಗಳನ್ನ ಸಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಹಾ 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 ಹಾ
ಆ ಕುರಿ ಮರಿಗಳು ಸಾಕೋದ್ರಿಂದ ನಮಗೆ ಲಾಭಾಂಶ, ಇದ್ರ ಲಾಸ್ ಆದ್ರೂ ಈಗ ಮಳೆಗಾಲದಲ್ಲಿ ಬೇಸಿಗೆದಲ್ಲಿ ಯಾವಾಗಲೂ ನೀರಾವರಿ ಇರೋದ್ರಿಂದ ಹುಲ್ಲು ಮರಿಗಳು ತಿಂದ್ಬಿಟ್ಟು ನಮಗೆ ಇಲ್ಲಿ ಏನಾದ್ರು ಸ್ವಲ್ಪ ಹಣಕಾಸಿನ ತೊಂದರೆ ಆದ್ರೆ ಅದನ್ನ ತಗೊಂಡು ಬಳಸ್ಕೊಂಡು ನಮಗೆ ಬಗೆಹರಿಸ್ಕೊಂಬೋದು ಅಂತ ಹೇಳ್ಬಿಟ್ಟು ಪಟ್ಲಿ ಮರಿ ಸಾಕೊಂಡಿದ್ವಿ.
ಒಂದು ಹ್ಮ್ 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 ಓಕೆ ಅಣ್ಣ, ಈಗ ನೀವು ಇಲ್ಲಿ ಹೊಲ್ದಾಗ ಕೆಲಸ ಮಾಡ್ತಾ ಇದೀರಾ, ಕುರಿ ಮನೆ ಹತ್ರ ಇದಾವೆ, ಅಲ್ಲಿ ಸದ್ಯಕ್ಕೆ ಮೇಂಟೆನೆನ್ಸ್ ಅಥವಾ ನೀವು ಆ ಕಡೆ ಈ ಕಡೆ ಹೋದ್ರೆ, ಹೊಲದ ಕೆಲ್ಸಕ್ಕೆ ಹೋದ್ರೆ ಅಥವಾ ಅಕಸ್ಮಾತ್ ಸಿಟಿಗೆ ಹೋದ್ರೆ, ಈಗ Kuri sakanike ಮೇಂಟೆನೆನ್ಸ್ ಅಣ್ಣ ತಮ್ಮ ಅಥವಾ ಅಪ್ಪ ಅಮ್ಮ ಯಾರು ನೋಡ್ಕೊಂತಾರೆ, ಯಾವ ತರ ಮಾಡ್ತಾರೆ?
ಅವನ್ನೆಲ್ಲ ನೋಡ್ಕೊಂಡ್ರೆ ನಾವು ಅಪ್ಪದಿರೇ ನೋಡ್ಕೊಳೋದು.
ನೀವು ಅಪ್ಪ ಜನ ನೋಡ್ಕೊಳತ್ತಾ?
ನಮ್ಮ ಅಪ್ಪ ನೋಡ್ಕೊಂಡತೆ.
ಹಾ ಹಾ
ಬೆಳಿಗ್ಗೆ ಸಾಯಂಕಾಲ ಎಲ್ಲ ನಾವೇ ಎಲ್ಲ ಕಸಲ್ ನಾವು ಹೊಡಿತ್ವಿ.
ಹ್ಮ್
ಆಮೇಲೆ ಅವಕ್ಕೆ ಸೊಪ್ಪೆಲ್ಲ ನಮ್ಮ ಅಪ್ಪನೇ ಕಡಿತತೆ. ಎಲ್ಲ ಪೂರ್ತಿ ನೋಡ್ಕೊಳೋದು ನಮ್ಮ ಅಪ್ಪನೇ, ನಮ್ಮ ಅಪ್ಪನೇ ನೋಡ್ಕೊಳೋದು.
ನೀವು ಅಪ್ಪಾಜಿ ಅವ್ರು ನೋಡ್ಕೊಂತಾರೆ. ಓಕೆ ಓಕೆ ಓಕೆ. ಟೋಟಲ್ ಆಗಿ ಈ ಎಲ್ಲಾ ನಾವು ವ್ಯವಸಾಯದ ಬೆಳೆಗಳು ಏನ್ ಬೆಳ್ಕೊಂತಿದಾವೆ ಇದ್ರ ಜೊತೆಗೆ ಉಪಕಸಬಾಗಿ Kuri sakanike ಮಾಡ್ಕೊಂಬಂದ್ರಿಂದ ಒಳ್ಳೆ ಲಾಭ ಇದೆ.
ಅವು ಉಪಕಸಬು ಅದನ್ನ Kuri sakanike ಮಾಡ್ಕೊಳೋದ್ರಿಂದ ಏನಾಗುತ್ತಂದ್ರೆ ರೈತರಿಗೆ ಮಾಡಿರ್ತಕ್ಕಂಥ ಬೇಸಾಯದಲ್ಲಿ ಸ್ವಲ್ಪ ಏನಾದ್ರು ಹಣಕಾಸಿನ ತೊಂದರೆ ಆದ್ರೆ, ಇಲ್ಲ ಬೆಳೆ ಲಾಸ್ ಆದ್ರೆ, ನಾವು ಬಿಟ್ಕೊಂಡಿರ್ತಕ್ಕಂಥ ಅವನ್ನ ಮರಿಗಳನ್ನ ಬಿಟ್ಕೊಂಡು ಅವನ್ನ ಅದೇ ಜಾಗದಲ್ಲಿ ಮೇಯಿಸಿದ್ದಂತ ಸಂದರ್ಭದಲ್ಲಿ ನಮ್ಗೆ ಏನಾದ್ರು ಸಮಸ್ಯೆ ಉಂಟಾದ್ರೆ ಇಲ್ಲ ಬೆಳೆನೇ ಲಾಸ್ ಆದ್ರೆ ಅವ್ನ್ ಮಾರ್ಕೊಂಡು ಮಾಡಿರ್ತಕ್ಕಂಥ ಸಾಲನ ಕಟ್ಕೊಳಕ್ಕೆ ಅನುಕೂಲ ಆಗ್ತದೆ.
ಹ್ಮ್ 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 ಅನುಕೂಲ ಆಗುತ್ತೆ. ಓಕೆ, 1.5 ಇಂಚ್ ಮೈನ್ ಲೈನ್ ಐತೆ, ಅದಕ್ಕೆ ಇದು 3/4 ಇಂಚ, ಇದು 16 mm rain Pipe ಅಥವಾ ಒಂದು ಕಲ್ಲಿ ಇದು ನಂದ ಡ್ರಿಪ್.
1.5 ಇಂಚಿಂದ ಹಾಕಿದ್ದೀನಿ. 16 mm ಇದು drip. 16 mm drip ಇದು.
ಓಕೆ, 16 mm ಡ್ರಿಪ್ ಹೇಳ್ಕೊಂತಿದ್ದೀರಾ. ಓಕೆ, ಇದಕ್ಕೆ ಏನ್ ಹಾಕ್ಬೇಕು ಅಂತಿದ್ರ, ಏನ್ ಪ್ಲಾನ್ ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಈಗ ನಾವು ಪಾಗಡ ಚಂದಿನಿ, ನಾವು ಹೆಚ್ಚು ನಾವು ಹೂ ಬೆಳೆಯ ಪ್ರದೇಶ ಆಗೋದ್ರಿಂದ ನಾವು ಪಾಗಡ ಚಂದಿನಿ ಆಗ್ಬೇಕು ಆಗ್ತಾ ಇದೀವಿ.
ಹ್ಮ್ ಹ್ಮ್
ಈಗ ಹಾಕ್ತಿವಿ, ಈಗ ನೆಕ್ಸ್ಟ್ ಈಗ ನಾಳೆ ಇಲ್ಲ ನಾಡಿದ್ದು ಹಾಕ್ತಿವಿ.
ಹ್ಮ್ ಹ್ಮ್ ಓಕೆ.
ಮತ್ತೆ ಆಮೇಲೆ ಇದ್ರಾಗ ಒಂದ್ ಅರ್ಧ ಹಾಕ್ತಿವಿ, ಇನ್ನು ಉಳಿದಿದ್ದ ಅರ್ಧನ ನಾವು ಇದಕ್ಕೆ
ಹ್ಮ್
ಸೆಂಟಲ್ ಅಂತೇಳಿ ಹೂ ಬರುತ್ತೆ.
ಓಕೆ.
ಇದು ಈಗ ಹಾಕಿರೋದು ಶ್ರಾವಣ ಆಷಾಢದ ಸ್ಟಾರ್ಟ್ ಆಗಿ ದಸರಾ ತನಕ ಬರುತ್ತೆ.
ಓಕೆ.
ದಸರಾ ಕ್ಲೋಸ್ ಆಗುತ್ತೆ.
ಹಾಂ ಹಾಂ.
ನೆಕ್ಸ್ಟ್ ನಂಗೆ ದಸರಕ್ಕೆ ಇರುತ್ತೆ.
ಓಕೆ.
ದಸರಾ, ದೀಪಾವಳಿ ಮತ್ತೆ ಅವೆರಡಕ್ಕೆ ಒಂದ್ ಹಬ್ಬಕ್ಕೆ ಆ ಕಡೆದು ಒಂದು ಸ್ಟೆಪ್ ಬರುತ್ತೆ, ಅದನ್ನ ಹಾಕ್ಯಂತೀವಿ.
ಹಾಂ ಹಾಂ.
ನೆಕ್ಸ್ಟ್ ಅದು ಮುಗಿದಿದ್ದಾಗ್ಲೇನೆ ಪೂರ್ಣಿಮಾ ಹಾಕ್ತಿವಿ.
ಓಕೆ. ಹ್ಮ್ ಹ್ಮ್
ಪೂರ್ಣಿಮಾ ಕಾರ್ತಿಕ ಸಂಕ್ರಾಂತಿ ಮಾಡುತ್ತೆ.
ಹ್ಮ್
ನೆಕ್ಸ್ಟ್ ಹಾಕ್ದಿದ್ದಂಗ್ಲೇನೆ ಅದೇ ನೆಕ್ಸ್ಟ್ ಪೂರ್ಣಿಮಾನ ಇನ್ನೊಂದು ಸ್ಟೆಪ್ ಹಾಕೊಂಡ್ರೆ ಶಿವರಾತ್ರಿ ಉಗಾದಿ ಎಲ್ಲ ಮಾಡುತ್ತೆ.
ಹ್ಮ್. ಓಕೆ, ಸ್ಟೆಪ್ ಬೈ ಸ್ಟೆಪ್ ಹಾಕೊಂತೀರಾ?
ಹಾ, ಸ್ಟೆಪ್ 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 ಮಾಡ್ತೀವಿ.
ಹಾಂ ಹಾಂ ಹಾಂ. ಓಕೆ, ಸಸಿಗಳನ್ನೆಲ್ಲ ಎಲ್ಲಿಂದ ತರ್ತೀರಣ್ಣ?
ಸಸಿಗಳು ನಾವು ಕ್ಯಾದಿಗೆರೆ ಅಂತ ಹೇಳಿ ಒಂದ್ ಹಳ್ಳಿ ಐತಿ ಇಲ್ಲಿ ಚಿತ್ರದುರ್ಗ ಮುಂದೆ.
ಓಕೆ ಓಕೆ.
ಆ ಕ್ಯಾದಿಗೆರೆಗೆ ಸಿಗುತ್ತೆ. ಇಲ್ಲಾಂದ್ರೆ ತಮಿಳ್ನಾಡಿದ್ದ ಡೈರೆಕ್ಟ್ ಆಗಿ ಯಾರನ್ನ ಬಹಳ ಜನ ನಾವು ರೈತರೆಲ್ಲ ಒಗ್ಗಟ್ಟಾಗಿ ತಗೊಂಬಂದ್ರೆ ಪ್ರತಿಯೊಬ್ಬರಿಗೂ ಅಲ್ಲಿದ್ದಾನೆ ಲೋಡ್ ಬೇಕಾದ್ರೆ ಡೈರೆಕ್ಟ್ ಆಗಿ ತಂದ್ಕೊಂಬೋದು.
ಹ್ಮ್ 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 ಹ್ಮ್. ಓಕೆ, ನಿಮಗೆ ತುಂಬಾ ಬಲ್ಕ್ ಆಗಿ ತರಂಗಿದ್ರೆ ತಮಿಳ್ನಾಡೇ ತರಿಸ್ಬೋದು. ನಾರ್ಮಲ್ ಆಗಿ ಅದನ್ನ ಬಿಟ್ಟರೆ ಕ್ಯಾದಿಗೆರೆ ನರ್ಸರಿ ಇರ್ತವೆ, ಅಲ್ಲಿ ನಿಮ್ಗೆ ಎಷ್ಟು ಬೇಕಷ್ಟು ತರ್ತಾರೆ.
ಅಲ್ಲಿ ಬಹಳ ನರ್ಸರಿಗಳು ಇದಾವೆ.
ಹ್ಮ್ ಹ್ಮ್
ಹಂಗಾಗಿ ಯಾರೂನು ಜಾಸ್ತಿ ಇಲ್ಲಿ ಒಗ್ಗಟ್ಟಾಗಿ ಹೋಗ್ತಾರಲ್ಲ ಅವ್ರಿಗೆ, ಯಾಕಂದ್ರೆ ಒಂದೇ ಸಲನೇ ಎಲ್ಲರ ಹತ್ರನೂ ದುಡ್ಡಿರಲ್ಲ.
ಹ್ಮ್ ಹ್ಮ್
ಹಂಗಾಗಿ ಸಿಂಪಲ್ ಆಗಿ ಅವ್ರ ಎಷ್ಟ ಅವರಲ್ಲಿ ಎಲ್ಲಿ ಎಷ್ಟೆಷ್ಟು ಇರುತ್ತೋ ಅವ್ರವ್ರ ಹತ್ರ ಸಿಕ್ಕಂಗ ತಂದು ಹಾಕ್ಯಂತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಇಷ್ಟ ಅಣ್ಣ, ಈಗ ಹೂವು ಮೊದ್ಲಿಂದಾನು ಬೆಳಿತಿದೀವಿ ಅಂತ ಹೇಳಿದ್ರಲ್ಲ, ನಿಮ್ಗೆ ಈ ಹೂವಲ್ಲಿ ಯಾವ ತರ ಲಾಭ ಆಗುತ್ತೆ?
ಹಾ,
ಆಮೇಲೆ ಅಥವಾ ಹೂವು ಹಾಕೋದ್ರಿಂದ ನಿಮ್ಗೆ ಎಷ್ಟು ಸಮಾಧಾನ ಇದೆ, ಅಥವಾ ಕಡಿಮೆ ಖರ್ಚು ಅಂತ ಹಾಕ್ತಾರಾ, ಅಥವಾ ಹೂವು ಬೆಳೆ ನಮ್ಗೆ ಅಭ್ಯಾಸ ಆಗಿದೆ ಅಂತ ಹಾಕ್ತಾರಾ? ಯಾವ ತರ ಹೂವು ಹಾಕೋದು ಇದು?
ಹೂವು ನಮಗೆ ಒಳ್ಳೆ ಲಾಭ ಆಗೈತೆ.
ಹಾ ಹಾ ಹಾ
ಈಗ 2000 ಮೊನ್ನೆ ದಸರಾದಾಗ ಹಾಕಿದ್ವಿ ನಾವು, ದಸರಕ್ ಬರಂಗ್ ಹಾಕಿದ್ವಿ.
ಹಾ ಹಾ. ಓಕೆ.
ಒಂದ್ ಸ್ಟೆಪ್ ಆಷಾಢ ಶ್ರಾವಣಕ್ಕೆ ಬರಂಗ್ ಹಾಕಿದ್ವಿ.
ಹಾ
ಅದು ಒಳ್ಳೆ ಲಾಭ ಕೊಡುತ್ತೆ ನಮಗೆ.
ಹಾ ಹಾ ಹಾ.
ಒಂದು 5.5 ಲಕ್ಷ ಆಗಿತ್ತು.
ಓಕೆ. ಹಾ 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 ಹಾ.
ಒಳ್ಳೆ ಲಾಭಾಂಶನ ಆಗಿತ್ತು, ಚೆನ್ನಾಗನ ಆಗಿತ್ತು.
ಓಕೆ, ಹಂಗಾಗಿ ನೀವು ಹೂವೇ ಹಾಕೋಣಂತ.
ಯಾವಾಗ್ಲೂ ಹೂವನ್ ಇವಾಗಲೇ ಅಂತಲ್ಲ, ಈಗ ನಾವು 1997 ನೀರಾವರಿ ಅಲ್ಲಿದ್ದಾನ Kankambara ಹಾಕ್ತಿದ್ದಂಗ್ಲೇನೆ ಸ್ವಲ್ಪ ಅದು ಕಡಿಮೆ ಆಯ್ತು.
ಹ್ಮ್ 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 ಹ್ಮ್
ಈಗ ಅದನ್ನ ಶಾವಂತಿಗೆ ಹೂವು ಬೆಳೆಯಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಈಗ ನಿಮ್ಮ ಏರಿಯಾದಾಗೆ ಈ ಏರಿಯಾದಲ್ಲಿ ನೀರಿನ ವಾತಾವರಣ ಯಾವ ತರ ಐತೆ? ನಿಮ್ಮ ಜಮೀನಲ್ಲಿ ನೀರ್ ಎಷ್ಟಿದಾವೆ, ಎಷ್ಟು ಅಡಿ ನೀರ್ ಬರ್ತವೆ, ಎಷ್ಟು ಇಂಚ್ ಬರ್ತಾ ಇದಾವೆ? ಈ ನೀರಾವರಿ ಬೇಸಿಗೆಯಲ್ಲಿ ನಿರ್ವಹಣೆ ಯಾವ ತರ ಮಾಡ್ಕೊಂತೀರಾ? ಎಷ್ಟೆಷ್ಟು ನೀರ್ ಬೇಕಾಗುತ್ತೆ? ಈಗ ಉದಾಹರಣೆಗೆ ಹೂವಿಗೆ ಎಷ್ಟು ದಿವಸಕ್ಕೊಂದ್ಸರಿ ಬಿಡ್ತೀರಾ, ಅಥವಾ ಅಡಿಕೆ ಗಿಡಕ್ಕೆ ಎಷ್ಟು ದಿವಸಕ್ಕೊಂದ್ಸರಿ, ಅಥವಾ ಶೇಂಗಾಕ್ಕೆ ನೀರಿನ ನಿರ್ವಹಣೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇಲ್ಲಿ ನಮ್ಮ ಏರಿಯಾದಲ್ಲಿ ನಮಗೆ ಇಲ್ಲಿ ದೊಡ್ಡಹಳ್ಳ ಐತಿ, ಇಲ್ಲಿ ಜನಿಗೆ ಹಳ್ಳ ಅಂತ ಬರ್ತತೆ.
ಹ್ಮ್ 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 ಹ್ಮ್. ಎಲ್ಲಿಂದ ಎಲ್ಲಿಗೆ ಹರಿಯುತ್ತದು?
ಕಾದಳಕೆರೆಯಿಂದ ಸ್ಟಾರ್ಟ್ ಆಗಿ ಸೀದಾ ತುಂಗಭದ್ರಾ ಡ್ಯಾಮ್ಗೆ ಹೋಗುತ್ತೆ ಅದ್ ನೀರು.
ಹಾ. ಹಾ, ಓಕೆ.
ಕಂಟಿನ್ಯೂಸ್ ಆಗಿ ಸುಮ್ಮನೆ ಹರ್ಕೊಂಡು ಹೋಗ್ಕೊಂಡು ಹೋಗುತ್ತೆ.
ಕಂಡು ಹರ್ಕೊಂಡು ಹೋಗ್ತಿರುತ್ತೆ ಊರಿಂದ ಊರಿಗೆ, ಕೆರೆಯಿಂದ ಕೆರೆಗೆ ಹೋಗ್ತಿರುತ್ತೆ.
ಊರಿಂದ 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 ಹೋಗುತ್ತೆ, ಕೆರೆಯಿಂದ ಕೆರೆಗೆ ಹೋಗ್ತಿರ್ತತೆ.
ಹ್ಮ್ ಹ್ಮ್.
ಮತ್ತೆ ಆಮೇಲೆ ನಮಗೆ ಇಲ್ಲಿ ಆಳದಲ್ಲಿ ನೀರಿಲ್ಲ, 200 ಅಡಿನೇ ಲಾಸ್ಟ್.
ಹಾ ಹಾ ಹಾ. ಓಕೆ, ಮೇಲ್ಗಡೆ ನೀರು ಅಷ್ಟೇ.
ಮೇಲ್ಗಡೆ ನೀರು ಅಷ್ಟೇ, 200 ಅಡಿನೇ ನೀರಿರೋದು, ಅದ್ರ ಒಳಗಡೆ ನೀರಿಲ್ಲ ಏನಿಲ್ಲ.
ಹಾ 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 ಹಾ.
ಹಾಗಾಗಿ ಕೆಳಗಡೆ ನೀರಿನ ಅಂಶ ಕಡಿಮೆ ಐತೆ. ಮತ್ತು ನಮ್ಮ ಪ್ರದೇಶದಲ್ಲಿ ಅಡಿಕೆನೂ ಕಡಿಮೆ ಬೆಳೆಯೋ ಪ್ರದೇಶ ಇದು, ಹೆಚ್ಚು ಹೂ ಬೆಳೆಯೋ ಪ್ರದೇಶ.
ಹ್ಮ್. ಓಕೆ. ಹಾ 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 ಹಾ.
ಉಪ ಕಸುಬುಗಳಾಗಿ ಎಲ್ಲ ಅವು ಮರಿಗಳು ಎಲ್ಲ ಪಟ್ಲಿ ಕುರಿ ಮೇಕೆನೆಲ್ಲ ಸಾಕ್ಯಂತಾರೆ. ಮತ್ತೆ ನಾವು ಶೇಂಗಕ್ಕೆ ನೀರ್ ಯಾವ ರೀತಿ ಕೊಡ್ತೀವಿ ಅಂದ್ರೆ ಸ್ಪ್ರಿಂಕ್ಲರ್ ಮೂಲಕ ಕೊಡ್ತೀವಿ ಅದನ್ನ.
ಹ್ಮ್ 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 ಹ್ಮ್.
ಇದಕ್ಕೆ ಹೂವಿಗೆ 5 ರಿಂದ 6 ದಿವಸ ಕಂಪಟ್ ಕೊಡ್ತೀವಿ.
ಹೂವಿಗೆ. ಓಕೆ.
ಶೇಂಗಕ್ಕೆ ಅದು ಸುಮ್ಮನೆ step one step step one step ಕಟ್ಕೊಂತಾನೆ ಬರ್ತದೆ. ಅದಕ್ಕೆ ಟೈಮಿಂಗ್ಸ್ ಇಲ್ಲ ಏನಿಲ್ಲ, ಯಾಕಂದ್ರೆ ಅದು ಬೇಸಿಗೆ ಟೈಮ್ ಅಲ್ಲ.
ಹಾ ಹಾ. ಓಕೆ.
ಹಾಗಾಗಿ ಸ್ಟೆಪ್ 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 ಕಟ್ಕೊಂತ ಬರ್ತಾ ಇದೀವಿ.
ಹ್ಮ್. ಅಡಿಕೆ ಗಿಡಕ್ಕೆ ಯಾವ ತರ ಕೊಡ್ತೀರಾ?
ಅಡಿಕೆ ಗಿಡಕ್ಕೆ ವಾರಕ್ಕೊಂಪಟ್ಟು ಕೊಡ್ತೀವಿ ನಾವು.
ವಾರಕ್ಕೊಂದ್ಸರಿ.
ವಾರಕ್ಕೆ ಒಂದೇ ಪಟ್ಟ.
ಡ್ರಿಪ್ ಮಾಡ್ಕೊಂಡಿರ ಅಥವಾ ಆಯ ನೀರಾ?
ಇಲ್ಲ, ಡ್ರಿಪ್ ಮಾಡ್ಕೊಂಡಿದ್ವಿ. ಆಯಾ ನೀರಿದ್ದ ಏನು ಅನುಕೂಲ ಆಗೋದಿಲ್ಲ, ಸುಮ್ಮನೆ ನೀರೊಂದು ವೇಸ್ಟ್ ಆಗುತ್ತೆ.
ಡ್ರಿಪ್ ಮಾಡ್ಕೊಂಡು. ಹಾ, ಎಷ್ಟಾಗತ್ತೆ? ಓಕೆ.
ಭೂಮಿ ಸುಮ್ಮನೆ ನೀರು ಎಳಿತತೆ, ಮತ್ತೆ ಫಲವತ್ತತೆ ಕಡಿಮೆ ಆಗುತ್ತೆ. ಡ್ರಿಪ್ ಮೂಲಕ ಬಿಡೋದ್ರಿಂದ ಅಡಿಕೆ ಇಳುವರಿ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ನಾವು ನೀರು ಗೊಬ್ಬರ ಮತ್ತೆ ಫಲವತ್ತತೆ ಮಾತ್ರ ಹೆಚ್ಚಿಸ್ಬೋದು.
ಹ್ಮ್ ಹ್ಮ್ ಓಕೆ ಅಣ್ಣ, ಇದು ನೀವೀಗ ಏನ್ ಪ್ರೆಸೆಂಟ್ ಐತೆ, ಇದು ಯಾವ ತರ ಭೂಮಿ? ಕಪ್ಪುನೆಲ್ಲ, ಕೆಂಪನೆಲ್ಲ, ಕಲ್ಲು ಮಿಕ್ಸ್ನೆಲ್ಲ? ಮತ್ತೆ ನಿಮ್ಮ ಊರಲ್ಲಿ ನೀರ್ ಯಾವ ತರ ನೀರು? ಸ್ವೀಟ್ ನೀರ, ಸಪ್ಪೆ ನೀರ?
ಇದು ನೀರು ಭೂಮಿಗೆ ಒಳ್ಳೆ ನೀರು. ಸ್ವಲ್ಪ ಕುಡಿಯಕ್ ನಮಗೆ ಮನುಷ್ಯರಿಗೆ ಕುಡಿಯಕ್ ಸ್ವಲ್ಪ ಸಪ್ಪೆ ಬರ್ತದೆ.
ಒಳ್ಳೆ ನೀರು. ಸಪ್ಪೆ ಬರುತ್ತೆ.
ಭೂಮಿಗೆ ಏನಾಗೈತೆ ಅಂದ್ರೆ ಈ ಕೆಂಪು ಭೂಮಿ ಆಗೋದ್ರಿಂದ ನಮಗೆ ಹೆಚ್ಚು ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ. ಯಾವ್ದೇ ಬೆಳೆ ಹಾಕಿದ್ರು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಮತ್ತೆ ಸ್ವಲ್ಪ ಮಳೆ ಬಂದ್ರು ಹಸಿ ಆಗುತ್ತೆ.
ಹ್ಮ್ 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 ಹ್ಮ್
ಬಹಳ ಮಳೆ ಬಂದ್ರು ಹೊಂದ್ಕೊಂಡು ಹೋಗ್ತದೆ.
ಹಾ ಹಾ ಓಕೆ, ಕೆಂಪು ಭೂಮಿ ಆಗಿರೋದ್ರಿಂದ.
ಕೆಂಪು ಭೂಮಿ ಮತ್ತೆ ಒಂಥರ ಇದು ಮ್ಯಾಂಗನೀಸ್ ಮಿಶ್ರಿತ ಸ್ವಲ್ಪ ಕಲ್ಲು ಜರುಗ್ ಮಣ್ಣು ತರ ಬರ್ತದೆ.
ಹಾ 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 ಓಕೆ. ಹಾ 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 ಓಕೆ. ಅಣ್ಣ, ಶೇಂಗಾ ಯಾವ ತಿಂಗಳು ಅಥವಾ ಯಾವ ವಾರ ಹಾಕಿದ್ರೆ ಇವತ್ತಿಗೆ ಪ್ರೆಸೆಂಟ್ ಎಷ್ಟು ದಿವಸದ ಶೇಂಗಾ ಇದೆ? ಇನ್ನು ನೆಕ್ಸ್ಟ್ ಏನೇನ್ ಪ್ರೊಸೆಸ್ ಆಗುತ್ತೆ? ಆಲ್ರೆಡಿ ಕಾಯಿ ಸುಟ್ಟಾಗಕ್ ಶುರುವಾಗೈತೆ, ಇನ್ನು ಎಷ್ಟು ದಿವಸ ಕಟಾವಿ ಬರುತ್ತೆ?
ಶೇಂಗಾ 4 ತಿಂಗಳು ಬೇಕಾದ್ ಬರಕ್ಕೆ.
ಓಕೆ.
ಅದನ್ನ ಹಾಕಿಗೆ 2 ತಿಂಗಳು ಆಗೈತೆ. ಇನ್ನು 2 ತಿಂಗಳು ವೇಟ್ ಮಾಡ್ಬೇಕು ನಾವು ಅದನ್ನ.
ಹ್ಮ್ ಹ್ಮ್ ಹ್ಮ್
ಟ್ರ್ಯಾಕ್ಟರ್ಗೆ ಬಿತ್ತಿರೋದು ಅದನ್ನ.
ಹ್ಮ್ ಹ್ಮ್ ಹ್ಮ್
ಡಿಸೆಂಬರ್ ಫಸ್ಟ್ 3ನೇ ತಾರೀಕು ಬಿತ್ತಿದ್ದೆ, 5ನೇ ತಾರೀಕು ಬಿತ್ತಿದ್ದೆ.
ಓಕೆ.
ಈಗ 2 ತಿಂಗಳ, 2ನೇ ತಿಂಗಳ ಜನವರಿ ತಿಂಗಳು ನಡೀತೈತೆ. ಫೆಬ್ರವರಿ ಬಂದ್ರೆ 2 ತಿಂಗಳು ಕಂಪ್ಲೀಟ್ ಆಗ್ತದೆ.
ನಡೀತೈತೆ. ಓಕೆ, ಎಡೆಕುಂಟೆ ಏನಾರು ಹೊಡೆದಿದ್ರಣ್ಣ?
ಎಡೆ ಕುಂಟೆ ಒಂದ್ಸಲ ಎಡೆ ಕುಂಟೆ ಹೊಡೆದಿದ್ದೆ.
ಒಂದ್ಸಲ ಎಡೆಕುಂಟೆ ಹೊಡೆದ್ರ. ಕಳೆ ಏನಂತ ಇಲ್ಲಲ್ಲ?
ಕಳೆ ಇಲ್ಲ, ಅದಕ್ಕೆ ಕಳೆಗೆ ಕಳೆನಾಶಕ ಹೊಡೆದ್ವಿ.
ಕಳೆನಾಶಕ ಹೊಡೆದ್ರ.
ಕಳೆನಾಶಕ ಹೊಡೆದ್ವಿ.
ಓಕೆ, ಒಂದ್ಸರಿ ಎಷ್ಟ್ ಸರಿ ಎಡೆಕುಂಟೆ ಹೊಡಿದ್ರ? ಮತ್ತೆನಾರು ಹೊಡಿದ್ರ ಇಷ್ಟ ಲಾಸ್ಟಾ?
ಒಂದೇ ಸಲನೇ ಇಲ್ಲ, ಒಂದೇ ಸಲನೇ ಹೊಡೆದಿರೋದು.
ಓಕೆ.
ನೆಕ್ಸ್ಟ್ ಟೈಮಿಗೆ ಕಳೆನಾಶಕ ಹೊಡೆದ್ವಿ, ಎಲ್ಲಾನು ಹೋಗೈತೆ.
ಹ್ಮ್ ಹ್ಮ್
ಕಳೆನಾಶಕ ಹೊಡೆದ್ರೆ ಉತ್ತಮವಾಗಿ ಫಸಲು ಇಳುವರಿ ಬರುತ್ತೆ, ಮತ್ತೆ ಹುಲ್ಲುನು ಇರಲ್ಲ ಏನಿಲ್ಲ.
ಇಳುವರಿ ಬರುತ್ತೆ, ಹುಲ್ಲನ್ನು ಇರಲ್ಲ. ಓಕೆ ಅಣ್ಣ, ಇದು ಶೇಂಗಾದಲ್ಲಿ ಆಕಸ್ಮಿಕವಾಗಿ ರೋಗ ಅಂತ ಬಂದ್ರೆ ಏನ್ ರೋಗ ಬರುತ್ತೆ, ಯಾವ ಟೈಮಲ್ಲಿ ಬರುತ್ತೆ?
ಶೇಂಗಾದಲ್ಲಿ ರೋಗ ಬೆಂಕಿ ರೋಗ ಅಂತ ಬರುತ್ತೆ, ಸ್ವಲ್ಪ ಎಲೆ ಚುಕ್ಕೆ ರೋಗ ಬರ್ತದೆ.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಔಷಧಿನ ಅಂಗಡಿಗಳ ತಗೊಂಬಂದು ಹೊಡೆದ್ರೆ ಕ್ಲಿಯರ್ ಆಗ್ತದೆ.
ಹ್ಮ್ ಹ್ಮ್ ಕ್ಲಿಯರ್ ಆಗುತ್ತೆ. ಓಕೆ ಅಣ್ಣ, ಶೇಂಗಾ ಇದಕ್ಕಿಂತ ಮುಂಚೆ ಬೆಳೆದ್ರೆ ಇದೆ ಫಸ್ಟ್ ಟೈಮ್
ಮುಂಚೆ ಯಾವಾಗಲೂ ಬೆಳಿತಾ ಇರ್ತೀವಿ ನಾವು.
ಬೆಳಿತಾ ಇರ್ತೀರಾ? ಓಕೆ ಅಣ್ಣ, ಈ ಮುಂಗಾರಲ್ಲಿ ಶೇಂಗಾ ಬೆಳೆದಿದ್ರಲ್ಲ, ಏನ್ ರೇಟ್ ಆಗೈತೆ ಈಗ ಮಾರ್ಕೆಟ್ ನ ಪ್ರೆಸೆಂಟ್? ಏನ್ ರೇಟ್ ನಡೀತೈತೆ ಶೇಂಗಾ?
ಈಗ ಮಾರ್ಕೆಟ್ ನಲ್ಲಿ ಪ್ರೆಸೆಂಟ್ ಆಗಿ 6,000ದಿಂದ 7,000 ತಕನ ಐತೆ.
ನಡೀತೈತೆ.
ನಡೀತೈತೆ.
ಓಕೆ, 6,000ದಿಂದ 7,000 ಇದೆ ಶೇಂಗಾಕ್ಕೆ ಒಳ್ಳೆ ಬೆಲೆನಾ? ಏನಿನ್ನೂ ಆಗ್ಬೇಕಾ?
ಈಗಿನ ವಾತಾವರಣಕ್ಕೆ ಮತ್ತೆ ಈಗಿನ ಬೆಲೆ ಏರಿಕೆ ಬಗ್ಗೆ ನೋಡಿದ್ರೆ ಅದು ಲಾಸನೇ ರೈತರಿಗೆ.
ಇಲ್ಲ.
ಏನಿದ್ರು 10,000 ಮೇಲೆ ಸಿಕ್ಕರೂ ರೈತರಿಗೆ ಒಂದು ಅನುಕೂಲ ಆಗುತ್ತೆ.
ಅನುಕೂಲ ಆಗೋದು.
ಯಾಕಂದ್ರೆ ಬೀಜ ರೇಟ್ ಐತೆ, ಗೊಬ್ಬರ ರೇಟ್ ಐತೆ, ಔಷಧಿ ರೇಟ್ ಐತೆ, ಮತ್ತೆ ಲೇಬರು ಎಲ್ಲಾರು ಡಿಮ್ಯಾಂಡ್ ಆಗೈತೆ.
ಒಂದ್ ಕೇಬಲ್ ಪೈಪು ಏನ್ ತಗೊಂಬ ಎಲ್ಲದು ರೇಟೆ. ಹ್ಮ್
ಹಾಗಾಗಿ ರೈತರಿಗೆ ಶೇಂಗಾ ಬೆಳೆ ಸ್ವಲ್ಪ ಉತ್ತಮ. ಹೆಂಗಂದ್ರೆ ಬೀಜ ಕಾಯಿ ಹೋದ್ರುನು ಬಳ್ಳಿ ಸಿಕ್ಬಿಟ್ಟು ಅದರಿಂದ ಬೇರೆ ಉಪ ಬೇಸಾಯ ಮಾಡ್ಕೊಂಡು ಏನಾದ್ರೂ ನಾವು ಮರಿ ಬರಿ ಸಾಕೊಂಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಯಣದು ಅದನ್ನ.
ಹ್ಮ್ ಹ್ಮ್ ಓಕೆ, ಈಗ ನಿಮಗೆ ಮೇನ್ ಕಾಯಿ ಅಥವಾ ಅದರಿಂದ ಬರೋ ದುಡ್ಡು ಎಷ್ಟು ಇಂಪಾರ್ಟೆಂಟ್, ಅದರಿಂದ ಬರೋ ಒಟ್ಟು ಇಂಪಾರ್ಟೆಂಟ್?
ಎರಡೂನು ಇಂಪಾರ್ಟೆಂಟ್. ಶೇಂಗಾ ಹಾಕೋದ್ರಿಂದ ಎರಡು ಅನುಕೂಲ ಆಗುತ್ತೆ, ಅದಕ್ಕೋಸ್ಕರ ನಾ ಹಾಕೋದು.
ಎರಡು ಅನುಕೂಲ ಆಗುತ್ತೆ. ಹಾ ಹಾ ಓಕೆ ಆಯ್ತಣ್ಣ, ಈಗ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಎಷ್ಟು ಸಮಾಧಾನ ಐತೆ? ಈ ವರ್ಷ ಶೇಂಗಾ ಪರವಾಗಿಲ್ಲಪ್ಪ ಅನ್ನಂಗೈತಾ, ಇನ್ನೂ ಸ್ವಲ್ಪ ಚೆನ್ನಾಗಿ ಇರ್ಬೇಕಿತ್ತು ಅನಿಸ್ತೈತಾ, ಓಕೆ ಮೀಡಿಯಂ ಆಗೈತಾ? ಆಗೈತಾ?
ಇಲ್ಲ, ಈಗ ಶೇಂಗಾ ಏನಾಗ್ಬಿಡುತ್ತೆ ಅಂದ್ರೆ ಸ್ವಲ್ಪ ಮೀಡಿಯಂ ತಳ್ಳಗಾಗೈತೆ.
ಹಾ ಓಕೆ,
ನಮ್ಗೇನು ಓಕೆ ಆಗೈತೆ, ಚೆನ್ನಾಗೈತೆ, ಒಂದು ನಮಗೆ ಖುಷಿ ಅನ್ಸುತ್ತೆ ಶೇಂಗಾ ಬೆಳೆಯೋದ್ರಿಂದ, ಏನ್ ತೊಂದ್ರೆ ಏನಿಲ್ಲ.
ತೊಂದ್ರೆ ಏನಿಲ್ಲ. ಹಾ,
ಸುತ್ತ ನಾವು ರಾಗಿ ಹಾಕೊಂಡಿದ್ವಿ, ಕಡೆ ಸುತ್ತಾಗಿ ರಾಗಿ ಹಾಕೊಂಡಿದ್ವಿ.
ಕಡೆ ಸುತ್ತ ರಾಗಿ ಹಾಕೊಂಡಿದ್ರ. ಓಕೆ, ಈ ವಾರ ಸಾಲ ಏನಣ್ಣ ಈ ಮುಂದೆ ಹಾಕಿರೋದು?
ಇದು ಅವರೇ ಬೀಜ ಇದು ಹಾಕಿರೋದು ಇದನ್ನ.
ಅವ್ರ ಏನ್ ಅವರೇ ಇದು?
3 ತಿಂಗಳು ಅವರಿದು.
ಇದು ಏನಕ್ಕೋಸ್ಕರ ಹಾಕೊಂಡಿದ್ರ ಅಥವಾ ಕಾಯಿಗೋಸ್ಕರನ ಅಥವಾ ಏನಾದ್ರು ಬಳ್ಳಿ ಇದು ಬರುತ್ತೆ
ಇಲ್ಲ, ಮನೆಗೆ ಸುಮ್ಮನೆ ಇರ್ಲ ಅಂತ ಹೇಳ್ಬಿಟ್ಟು, ಮಿಶ್ರ ಬೇಸಾಯ ಇರ್ಲ ಅಂತ ಹೇಳ್ಬಿಟ್ಟು, ದ್ವಿದಳ ಧಾನ್ಯಗಳು ಇರ್ಲಿ ಅಂತ ಹೇಳ್ಬಿಟ್ಟು ಹಾಕೊಂಡಿದ್ದು.
ಕಾಳು ಆದಷ್ಟಾಗ್ಲಿ ಅಂತ. ಹಾ ಹಾ ಹಾ
ಅದ್ರ ಹಾಕೋದ್ರಿಂದ ಅದ್ರೊಳಗೆ ಬರೀ ಅವ್ರೇನಿಲ್ಲ, ಅಲಸಂದೆನೂ ಐತೆ, 3 ತಿಂಗಳು ಅಲಸಂದೆನೂ ಐತೆ, ಅದು ಬರುತ್ತೆ.
ಹ್ಮ್ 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 ಓಕೆ ಅಣ್ಣ, ಬಂದ್ರೆ ಇದು ಅಂದಾಜು ಎಷ್ಟು ಕ್ವಿಂಟಲ್ ಬರ್ಬೋದು ಈಗ ಇಲ್ಲಿ ಹೆಂಗ್ ಕಾಣ್ತಿದೆ ನಿಮ್ಮ ಹೊಲದಲ್ಲಿ ಇದು?
ಮಿಕ್ಸ್ ಮಾಡಿ ಬಿತ್ತಿದೀವಿ ಅದನ್ನ. ಅದು ಅಂದಾಜ್ ಮಾಡಕ್ ಆಗಲ್ಲ ಈಗ್ಲೇನೆ.
ಹಾ
ಏನಪ್ಪಾ ಅಂದ್ರೆ ಒಂದು ಎಕರೆಗೆ ಚೆನ್ನಾಗ್ ಬಂದ್ರೆ, ಹೆಚ್ಚು ಇಳುವರಿ ಬಂದ್ರೆ ಒಂದು 50ರಿಂದ 60 ಕಾಯಿ ಹಿಡಿದ್ರೆ ಒಂದು 5ರಿಂದ 6 ಕ್ವಿಂಟಲ್ ಬರ್ಬೋದು ಒಂದು ಎಕರೆಗೆ.
ಹಾ ಒಂದ್ ಗಿಡ ಚೆನ್ನಾಗಿ ಇಳುವರಿ ಬರ್ಬೇಕಂದ್ರೆ 50ರಿಂದ 60 ಕಾಯಿ ಹಿಡಿಬೇಕಾ?
100 ತಗನೇ ಹಿಡಿಬೇಕು ಚೆನ್ನಾಗಿ ಇಳುವರಿ ಬರ್ಬೇಕಂದ್ರೆ.
ಹಿಡಿಬೇಕು. ಹಾ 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 ಓಕೆ. ಹಾ ಹಾ ಅಣ್ಣ, ಹಂಗೆ ಸೇವಂತಿಗೆ ಮಾಹಿತಿ ಕೊಟ್ರೆ, ಸೇವಂತಿಗೆ ಸಾಲಿಂದ ಸಾಲಿಗೆ ಏನಂತ ತಗೊಂಡಿದ್ರ?
ಸಾಲಿಂದ ಸಾಲಿಗೆ ಅದು ಅಂತರ ಬೇಸಾಯ ಅಂದ್ರೆ ಹೆಂಗಪ್ಪ ಅಂದ್ರೆ, ಈಗ ಅವ್ರವ್ರ ಜಮೀನಲ್ಲಿ ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂತಾರೆ.
ಹ್ಮ್
ಈಗ ನಾವು ನಮ್ಮ ಜಮೀನಲ್ಲಿ ನಾನು ಯಾಕೆ ಹಿಂಗ್ ಮಾಡಿದ್ದೇನೆ ಅಂದ್ರೆ, ಲೇಬರ್ ಕಳೆ ತೆಗಿಯಕ್ಕೆ ಬರುತ್ತಾ ಇಲ್ಲ, ಮತ್ತೆ ಸಿಗೋದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ನಮ್ಮೂರಾಗ ಹೆಚ್ಚು ಹೂ ಬೆಳೆಯ ಪ್ರದೇಶ ಆಗೋದ್ರಿಂದ ಯಾರು ಬರ್ತಿಲ್ಲ.
ಹ್ಮ್
ನಾವೇನ್ ಮಾಡ್ತೀವಿ, ಸೆಂಟ್ರಿ ಒಳಗಡೆ ಇವರು ಎತ್ತಿನ ಬೇಸಾಯ ಹೊಡ್ಕೊಂಡ್ಬಿಟ್ಟು ಹುಲ್ಲಿಲ್ದಂಗೆ ಮತ್ತೆ ಗಲೀಜಿಲ್ದಂಗೆ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಸೆಂಟ್ರಿಗೆ ಅಂತರ ಬೇಸಾಯ 3 ಅಡಿ 3 ಅಡಿ ಮಾಡ್ಕೊಂಡ್ರೆ, ಈ ಕಡೆ 3 ಅಡಿ ಈ ಕಡೆ 3 ಅಡಿ ಮಾಡ್ಕೊಂಡೋದ್ರಿಂದ ಎತ್ತಿನ ಬೇಸಾಯ ಹೋದಾಗ ಹುಲ್ಲಿರಲ್ಲ.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಸ್ವಲ್ಪ ನೆಲದಲ್ಲೇ ನಾವು ಮನೆಗಳನ್ನೇ ಕೆಲಸ ಮಾಡ್ಕೊಂಡು ಲೇಬರ್ ದುಡ್ಡು ಉಳಿಸ್ಕೊಂಡು ನಮಗೆ ವ್ಯವಸಾಯ ಮಾಡೋದ್ರಿಂದ ಹಣಕಾಸು ಉಳಿತಾಯ ಆಗುತ್ತೆ ಅಂತ ಹೇಳಿ ಮಾಡಿದ್ವಿ.
ಹ್ಮ್ ಹ್ಮ್ ಇನ್ನು ಎಷ್ಟು ದಿವಸ ಆಗುತ್ತೆ ಅಣ್ಣ ಇದಕ್ಕೆ ಈಗ ನೀವು ಸಸಿ ನಾಟಿ ಮಾಡಕ್ಕೆ?
ಈಗ ನಾಟಿ ಮಾಡಕ್ಕೆ ಇನ್ನು 2 ದಿವಸಕ್ಕೆ ನಾಟಿ ಮಾಡ್ತೀನಿ.
ಇನ್ನು 2 ದಿವಸಕ್ಕೆ ರೆಡಿ ಮಾಡಿದ್ರಾ ನಾಟಿ ಮಾಡ್ಬೇಕು?
ನಾಟಿ ಮಾಡಕ್ ರೆಡಿ ಮಾಡಿದ್ದೀನಿ.
ಓಕೆ ಅಣ್ಣ, ಬೋದು ಮ್ಯಾನ್ಯುಯಲಿ ಮಾಡಿದ್ದ, ಮಿಷಿನ್ ಆಗ ಮಾಡಿದ್ದ ಹೆಂಗೆ?
ಎತ್ತಿನ ಬೇಸಾಯದಾಗ ಹೊಡೆದಿರೋದು ಇದು.
ಎತ್ತಿನ ಬೇಸಾಯ ಕುಂಟೆ ಹೊಡೆದಿರಾ?
ಕುಂಟೆ ಹೊಡೆದಿರೋದು, ಕುಂಟೆಗೆ ಬಿಡಿಸಿರೋದು.
ಕುಂಟೆ ಹೊಡೆದ್ರೆ ಆ ಕಡೆ ಈ ಕಡೆ ಮಣ್ಣು ಏನೇ ಇರುತ್ತೋ ಅಲ್ಲಿಗೆ ಇದನ್ನ ಮಾಡ್ಕೊಂಡಿದ್ದೀರಾ?
ಸೊಸೆ ಹಿಡಿದ್ವಿ. ಆ ಕಡೆ ಒಂದ್ ಸೊಸೆ, ಈ ಕಡೆ ಒಂದ್ ಸೊಸೆ, ಡಬಲ್ ಸೊಸೆ ಹಿಡಿತೀವಿ ಇದನ್ನ.
ಹ್ಮ್ ಹ್ಮ್
ಯಾಕೆ 3 ಅಡಿ ಅಂತರ ಮಾಡಿದೀವಿ ಅಂದ್ರೆ ಡಬಲ್ ಸೊಸೆ ಇಡಕ್ಕಾಗಿನೇ ಅಂತರ ಬೇಸಾಯ ಮಾಡ್ಕೊಂಡು ನಾವು 3 ಅಡಿ ಇಟ್ಟಿದ್ವಿ. ಮತ್ತೆ ಇದು ಕಲಿತದ ಆ ಕಡೆ ಈ ಕಡೆ ಇದ್ದ ಒಂದರಿಂದ ಒಂದು ಟಚ್ ಆಗುತ್ತೆ.
ಹ್ಮ್ ಓಕೆ ಅಣ್ಣ, ಆಯ್ತು. ಇವಾಗ ನಿಮ್ದು ಹೂ ನಾಟಿ ಮಾಡಿ ಹೂ ಸ್ಟಾರ್ಟ್ ಆದ್ಮೇಲೆ ಬೇಕಾದ್ರೆ ಇನ್ನೊಂದು ವಿಡಿಯೋ ಮಾಡೋಣಂತೆ. ಏನ್ ಓದಿದ್ರಣ್ಣ ನೀವು?
ನಾನು ಡಿಗ್ರಿ ಮಾಡಿದ್ದೀನಿ.
ಡಿಗ್ರಿ ಮಾಡಿದ್ರ? ಡಿಗ್ರಿಲಿ ಯಾವ್ದು ತಗೊಂಡಿದ್ರಿ ಮೇಜರ್?
ಆಪ್ಷನಲ್ ಕನ್ನಡ ತಗೊಂಡಿದ್ದೆ.
ಹೌದು, ಆಯ್ತು. ಮತ್ತೆ ಹೌದಾ?
D.Ed degree complete ಮಾಡಿದ್ದೀನಿ. ಆಪ್ಷನಲ್ ಕನ್ನಡ ತಗೊಂಡಿದ್ದೆ, ಮಾರಣಿ ಕಾಲೇಜ್, ಮದಕರ್ನಾಯಕ್ ವಿದ್ಯಾಸಂಸ್ಥೆ ಮಾರಣಿ ಕಾಲೇಜಲ್ಲಿ.
ಹಾ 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 ಹಾ
ಜಾಬಿಗೆಲ್ಲ CET ಎಲ್ಲ ಟ್ರೈ ಮಾಡಿದೆ, ಆಗ್ಲಿಲ್ಲ ಏನಿಲ್ಲ.
ಹಾ ಹಾ ಹಾ
CET ಎಲ್ಲ ಭಾಳ ಚೆನ್ನಾಗಿ ಮಾಡ್ಕೊಂಡ್ವಿ, ಎಷ್ಟೇ ಪ್ರಯತ್ನ ಪಟ್ಟರು ಆಗ್ಲಿಲ್ಲ.
ಹಾ ಹಾ ಓಕೆ
ಜಾಸ್ತಿ ನನಗೆ ಇಷ್ಟವಾದ ಉದ್ಯೋಗ ಅಂದ್ರೆ ಪೊಲೀಸ್ ಆಗ್ಬೇಕಂತಿದ್ದೆ.
ಓಕೆ ಹ್ಮ್ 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 ಹ್ಮ್
ಅದ್ರೊಳಗಡೆ ಎಲ್ಲ ಟ್ರೈ ಮಾಡಿದೆ, CET ಎಲ್ಲ ಮಾಡಿದೆ, CET ಆಗ್ಲಿಲ್ಲ ಏನಿಲ್ಲ.
ಓಕೆ
ನಾನು ಬೇರೆ ನನಗೆ ಯಾವುದೇ ಉದ್ಯೋಗ ಮಾಡ್ಲಿಕ್ಕೆ ಇಷ್ಟ ಬರಲಿಲ್ಲ. ಹಾಗಾಗಿ ನಾನು ವ್ಯವಸಾಯನೇ ನನಗೆ ಆಸಕ್ತಿ ವಹಿಸಿ ವ್ಯವಸಾಯ ಮೇಲೆ ಗಮನ ಹರಿಸಿ ಮಾಡ್ತಾ ಇದ್ದೀನಿ.
ಓಕೆ. ನೀವು ಈಗ ಕೃಷಿ ನಿಮ್ದು ಯಾವಾಗ ನಿಮ್ಗೆ ಜಾಬ್ ಆಗಲ್ಲ ಇನ್ನೇನು ಮಾಡಕ್ಕಲ್ಲ ಕೃಷಿಗೆ ಬರೋಣ ಅಂತ ಸ್ಟಾರ್ಟ್ ಮಾಡಿದ್ರಲ್ಲ, ಎಷ್ಟು ವರ್ಷ ಆಯ್ತು ನೀವು ಈ ಕೃಷಿ ಸ್ಟಾರ್ಟ್ ಮಾಡಿ?
ಅದ್ರ ಮೇಲೆ ಜಾಸ್ತಿ. ನಾನು ಈಗ ಒಂದು 6-7 ವರ್ಷದಿಂದ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಎಲ್ಲ ನಮ್ಮ ತಮ್ಮ ನಮ್ಮ ಅಪ್ಪನೇ ಮಾಡ್ತಿದ್ರು ಕೃಷಿನ.
ಹಾ ಹಾ
ಈಗ ಅವನು ಟ್ರ್ಯಾಕ್ಟರ್ ನೋಡ್ಕೊಂತಾನೆ, ನಮ್ಮ 2 ಟ್ರ್ಯಾಕ್ಟರ್ ಅದು, ಅವ್ನು ಟ್ರ್ಯಾಕ್ಟರ್ ನೋಡ್ಕೊಂತಾನೆ, ನಾನು ವ್ಯವಸಾಯ ನೋಡ್ಕೊಂತೀನಿ.
ಓಕೆ.
ನಮ್ಮ ಅಪ್ಪ ಪಟ್ಲಿ ಮರಿಗಳು ಅವನ್ನೆಲ್ಲ ಮನೆ ಹತ್ರ ಉಸ್ತುವಾರಿ ನೋಡ್ಕೊಂತಂತೆ.
ಹಾ ಹಾ ಹಾ
ಮತ್ತೆ ಬೇಸಾಯನೆಲ್ಲ ಕಲ್ತಿದ್ದೀನಿ ನಾನು.
ಹಾ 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 ಹಾ
ವಿದ್ಯಾಭ್ಯಾಸ ಮಾಡಿದ್ರು ಕಾಲೇಜ್ಗೆ ಹೋದ್ರು ಬ್ಯಾಸೆ ಹೊಡಿಯೋದೆಲ್ಲ ಕಲ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನೀರ್ ಕಟ್ಟೋದೆಲ್ಲ ಮಾಡ್ತೀನಿ, ಎಲ್ಲ ಪ್ರತಿಯೊಂದನ್ನು ಮಾಡ್ತೀನಿ.
ಪ್ರತಿಯೊಂದು ಮಾಡ್ತೀರಾ? ಓಕೆ, ಈಗ ಪ್ರೆಸೆಂಟ್ ಗಾಳಿ, ಮಳೆ, ಬಿಸಿಲು, ಲಾಸು, ಲಾಭ, ಲಕ್ಷಣ ಇದನ್ನೆಲ್ಲ ನೋಡ್ಕೊಂಡು ಕೃಷಿ ಜೀವನ ಹೆಂಗೈತೆ, ಎಷ್ಟು ಸಮಾಧಾನ ಐತೆ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ಕೃಷಿ ಜೀವನನೇ ಬೆಸ್ಟ್. ಎಲ್ಲಾ ನೋಡ್ಕೊಂತ ಹೋದ್ರೆ ಕೃಷಿ ಜೀವನನೇ ಬೆಸ್ಟ್. ಹೆಂಗ ಬೆಸ್ಟ್ ಅಪ್ ಅಂದ್ರೆ ಮನೆಗಳನ್ನೇ ಹೆಚ್ಚು ಕೆಲಸ ಮಾಡ್ಕೊಂಡ್ರೆ ಮಾತ್ರ ಉಳಿತಾಯ ಆಗ್ತತೆ. ಈಗ ಅತಿ ಆಡಂಬರ ಮಾಡ್ಕೊಂಡ್ರೆ ಯಾವ್ದನ್ನು ಉಳಿತಾಯ ಆಗೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಬೆಳೆ ಹಾಕೊಂಡು ಅದಕ್ಕೆ ಉಳಿತಾಯ ಆಗ್ತಕ್ಕಂತ ನಮಗೆ ಸಮಾಧಾನ ಎಷ್ಟಾಗುತ್ತೆ ಅಷ್ಟನ್ನ ಮಾತ್ರ ಮಾಡ್ಕೊಂಡು ಉಳುಮೆ ಮಾಡ್ಕೊಂಡು ನಾವೇ ಪ್ರೆಸೆಂಟ್ ಆಗಿ ಮಾಡ್ಕೊಂಡ್ರೆ ಮಾತ್ರ ನಮಗೆ ಉಳಿತಾಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
75% ನಮಗೆ ಉಳಿತಾಯ ಆಗ್ತದೆ. 50 ಅಷ್ಟುನು ನಾವು ಎಲ್ಲಾರ ಮೇಲೆ ಲೇಬರ್ ಮೇಲೆನೆ ಮಾಡಿದ್ರೆ ಏನು ಉಳಿಯಲ್ಲ. ಹಾಗಾಗಿ ನಾವೇ ಮಾಡೋದ್ರಿಂದ ಮತ್ತೆ ಈಗ ಬೇರೆ ಕಡೆ ಹೋಗಿ ನಾವ್ ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿಟಿ ಒಳಗ್ ಹೋಗಿ ಎಲ್ಲಾನು ಯಾರೋ ಯಾರೋ ಎಷ್ಟೋ ಕೊಡೋದು ದುಡ್ಡಿಗೆ ಹೋಗಿ ನಾವು ಸುಮ್ನೆ ವೇಸ್ಟ್ ಮಾಡೋದಕ್ಕಿಂತ, ನಮ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ವ್ಯವಸಾಯದ ಕಡೆ ಗಮನ ಹರಿಸಿದ್ರೆ ಹೊಸ ಹೊಸ ತಂತ್ರಜ್ಞಾನಗಳ ಕಡೆ ನಾವು ಗಮನ ಕೊಟ್ಬಿಟ್ಟು ವ್ಯವಸಾಯನ ಮುಂದುವರಿಸಬಹುದು ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದೀನಿ ಇದನ್ನ.
ಹ್ಮ್ ಹ್ಮ್ ಓಕೆ ಓಕೆ ಈಗ ನಿಮಗೆ ಕೃಷಿ ಜೀವನ ತೃಪ್ತಿ ಇದೆ?
ತೃಪ್ತಿ ಇದೆ ನಮಗೆ.
ಓಕೆ ಅಣ್ಣವ್ರೆ, ಇಷ್ಟೊತ್ತು ಈ ಶೇಂಗಾ ಬೆಳೆ ಆಗಿರ್ಬೋದು ಅಥವಾ ಸೇವಂತಿಗೆ ಬೆಳೆ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ದೀರಾ, ಅಡಿಕೆ ಹಾಕೊಂಡಿದ್ರ, ಹಾಗೆ Kuri sakanike ಬಗ್ಗೆ ಅಥವಾ ಸೆಡೆ ಸೊಪ್ಪಿನ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಆಮೇಲೆ ನೀವು ಡಿಗ್ರಿ ಓದಿದ್ವಿ, ಕಾರಣಾಂತರಗಳಿಂದ ಮತ್ತೆ ಕೃಷಿ ಬಂದ್ವಿ, ಕೃಷಿಯಲ್ಲೇ ನೆಮ್ಮದಿ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ವಿ, ಇದೇ ಚೆನ್ನಾಗಿದೆ ಅನ್ಸಿದೆ ಅಂತ ಹೇಳಿದ್ರಿ. ಹಂಗೆ ಯಾವ್ಯಾವ ತರ ಬೆಳಿತ್ರಿ, ಏನೇನ್ ಆಗುತ್ತೆ ರೈತರ ಆಗುವಗಳು ಅಂತ ಹೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರಿ ಅಣ್ಣವ್ರೆ. ನಮ್ಮ ರೈತರ ಜೀವನದಲ್ಲಿ ಮುಂದೆ ಎಲ್ಲ ಒಳ್ಳೇದಾಗ್ಲಿ, ನಮ್ಮ ರೈತರು ಬೆಳೆದ ಬೆಳೆಗಳು ಒಳ್ಳೆ ಇಳುವರಿ ಬರ್ಲಿ, ಆಮೇಲೆ ರೈತರಿಗೆ ಉತ್ತಮವಾದ ಬೆಲೆ ಬರ್ಲಿ ಅಂತ ಹೇಳ್ಬಿಟ್ಟು ಬೆಳೆದಿದಂತ ಬೆಳೆಗಳಿಗೆ ಅಂತ ನಮ್ಮ ಚಾನಲ್ ಮುಖಾಂತರ ಕೇಳ್ಕೊಂತೀನಿ. ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣರೇ.
ಆಯ್ತು ಸರ್, ಧನ್ಯವಾದಗಳು.